ಕೃಷ್ಣ ಮೇಲ್ದಂಡೆ ಯೋಜನೆ 3ರ ಅನುಷ್ಠಾನ ಬಗ್ಗೆ ಸಂಪುಟ ಸಭೆ. ಸಭೆಗೂ ಮುನ್ನ ಕಾನೂನು ಸಲಹೆಯನ್ನ ಪಡೆಯೋದಕ್ಕೆ ಮುಂದಾಗಿದ್ದಾರೆ cm siddaramaiah. ವಿಶೇಷ ಸಂಪುಟ ಸಭೆಗೂ ಮುನ್ನ ಮತ್ತೊಂದು ಸಭೆಯನ್ನ ಕರೆದಿರುವಂತದ್ದು ಸಿಎಂ. ಎಜಿ ಶಶಿಕಿರಣ್ ಶೆಟ್ಟಿ, ಎಎಸ್ ಪೊನ್ನಣ್ಣ ಅವರಿಂದ ಅಭಿಪ್ರಾಯ ಸಂಗ್ರಹ ಮಾಡಲಾಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಈ ಸಭೆ ಆರಂಭ ಆಗುತ್ತೆ. ಯೋಜನೆಗೆ ಕಾನೂನು ಅಡೆತಡೆಗಳ ಬಗ್ಗೆ ಪೊನ್ನಣ್ಣ ಜೊತೆಗೆ ಚರ್ಚೆ ಮಾಡ್ತಾರೆ. ಸೊ ಈ ಯೋಜನೆ ಮಹತ್ವಾಕಾಂಕ್ಷೆಯ ಯೋಜನೆ ಆಗಿದೆ. ಬಟ್ ಕೆಲವೊಂದಷ್ಟು ಕಾನೂನಾತ್ಮಕ ಸಮಸ್ಯೆಗಳಿದೆ, ಕಾನೂನಾತ್ಮಕ ಅಡೆತಡೆಗಳಿದೆ, ಅದನ್ನು ಬಗೆಹರಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಕಾನೂನಾತ್ಮಕವಾಗಿ ನಾವು ಯಾವ ರೀತಿಯಾಗಿ ಅದನ್ನು ಬಗೆಹರಿಸ್ಕೊಳ್ಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಇವತ್ತು ಚರ್ಚೆಯನ್ನ ಮಾಡೋದು. ಪೊನ್ನಣ್ಣ ಜೊತೆಗೆ ಚರ್ಚೆಯನ್ನ ಮಾಡ್ತಾರೆ. ಇಂಧನ ಇಲಾಖೆ, ಕೃಷ್ಣ ಭಾಗ್ಯ ಜಲ ನಿಗಮ ಅಧಿಕಾರಿಗಳಿಗೂ ಕೂಡ ಬುಲಾವ್ ನೀಡಲಾಗಿದೆ. ಈ ಒಂದು ಮೀಟಿಂಗಿಗೆ ಹಾಜರಾಗುವಂತೆ ಏನೆಲ್ಲ ಅಡೆತಡೆಗಳಿದೆ, ಏನೆಲ್ಲ ಬೇಕು ಬೇಡಗಳಿದ್ದಾವೆ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಚರ್ಚಿಸಿ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಕಾನೂನು ಹೋರಾಟ ಮಾಡೋದಿದೆ, ಹೇಗೆ ಹೋರಾಟ ಮಾಡೋದು, ಇದನ್ನು ಹೇಗೆ ನಾವು ಸ್ವೀಕರಿಸೋದು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆಯನ್ನ ಮಾಡಲಾಗತ್ತೆ. ನೋಡಿ, ಸಚಿವ ಸಂಪುಟ ಸಭೆಯಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ಅದಕ್ಕಿಂತ ಮುಂಚಿತವಾಗಿ ಕೃಷ್ಣಾ ಮೇಲ್ದಂಡೆ ಯೋಜನೆ 3ರ ಅನುಷ್ಠಾನದ ಬಗ್ಗೆ ಒಂದಷ್ಟು ಕಾನೂನು ಸಲಹೆಯನ್ನ ಪಡೆಯೋದಕ್ಕೆ ಸಿಎಂ ಮುಂದಾಗ್ತಾ ಇರೋದು. ಕಾನೂನು ಸಲಹೆಯನ್ನ ಪಡ್ಕೊಂಡು ಅದರ ಬಗ್ಗೆ ಸಚಿವ ಸಂಪುಟ ಸಭೆಯಲ್ಲೂ ಕೂಡ ಚರ್ಚಿಸಿ ಎಲ್ಲರ ಅಭಿಪ್ರಾಯವನ್ನ ಸಂಗ್ರಹಿಸಿ, ಯಾರ್ಯಾರು ಏನೇನು ಹೇಳ್ತಾರೆ, ಅವರ ಅಭಿಪ್ರಾಯಗಳು ಏನಿದೆ ಅದೆಲ್ಲವನ್ನ ಸಂಗ್ರಹಿಸಿ ವಿಶೇಷ ಸಂಪುಟ ಸಭೆಯಲ್ಲಿ ಇದನ್ನ ಮತ್ತೊಮ್ಮೆ ಚರ್ಚೆಯನ್ನ ಮಾಡಿ ಆ ನಂತರ ನಿರ್ಧಾರವನ್ನು ಕೈಗೊಳ್ಳಬೇಕು ಅನ್ನುವಂಥ ಪ್ಲಾನ್ನಲ್ಲಿ ಸಿಎಂ ಇದ್ದಾರೆ. ಎಜಿ ಶಶಿಕಿರಣ್ ಶೆಟ್ಟಿ ಅವರು ಹಾಗೇನೆ ಎಎಸ್ ಪೊನ್ನಣ್ಣ ಇವರಿಬ್ಬರನ್ನು ಕೂಡ ಇವತ್ತು ತಮ್ಮ ಕಚೇರಿಗೆ ಆಗಮಿಸಿ ಅಂತ ಹೇಳಿರುವಂಥದ್ದು ಅಭಿಪ್ರಾಯ ಸಂಗ್ರಹ ಮಾಡೋದಕ್ಕೆ. ಕೆಲವೇ ಕ್ಷಣಗಳಲ್ಲಿ ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಈ ಸಭೆ ಆರಂಭ ಆಗುತ್ತೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಸಿಗ್ತಾ ಇದೆ. ಯೋಜನೆಗೆ ಕಾನೂನು ಅಡೆತಡೆಗಳ ಬಗ್ಗೆ ಪೊನ್ನಣ್ಣ ಜೊತೆಗೆ ಒಂದು ಸುದೀರ್ಘವಾದಂಥ ಚರ್ಚೆಯನ್ನ ನಡೆಸಿ ಆ ನಂತರ ಏನ್ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅಂತ ಆಲೋಚಿಸಿ ನಿರ್ಧಾರವನ್ನು ಪ್ರಕಟಿಸುವಂತ ಸಾಧ್ಯತೆ ಇದೆ. ಸೊ ಹಾಗಾಗಿ ಈ ಒಂದು ಸಭೆಗೆ ಇಂಧನ ಇಲಾಖೆ ಮತ್ತು ಕೃಷ್ಣ ಭಾಗ್ಯ ಜಲ ನಿಗಮ ಅಧಿಕಾರಿಗಳು ಇವರುಗಳನ್ನ ಬನ್ನಿ ಅಂತ ಬುಲಾವನ್ನ ನೀಡಲಾಗಿದೆ. ಚರ್ಚಿಸಿ ಆನಂತರ ನಿರ್ಧಾರವನ್ನು ಕೈಗೊಳ್ಳಲಿದ್ದಾರೆ.